ನಮಸ್ತೆ ಸ್ನೇಹಿತರೆ, welcome to Siri coaching classes. ಸ್ನೇಹಿತರೆ, ಈ ದಿನ ನಾವು ಮುರಾರ್ಜಿ ಶಾಲೆಯ ಪರೀಕ್ಷೆಯನ್ನು ಬರೀತಾರೆ 5ನೇ ತರಗತಿ ಇರುವಂತಹ ಮಕ್ಕಳು, ಅಂದ್ರೆ ಹಾಸ್ಟೆಲ್ ವ್ಯವಸ್ಥೆ ಮತ್ತೆ ಉಚಿತ ಶಿಕ್ಷಣಕ್ಕೋಸ್ಕರ. ಓಕೆ, ಸೊ ಆ ಮಕ್ಕಳು ಎಷ್ಟು ಅಂಕಗಳನ್ನ ಪಡ್ಕೊಂಡ್ರೆ ನಿಮ್ಮ ಮಕ್ಕಳು ಈ ಒಂದು ಮುರಾರ್ಜಿ ಶಾಲೆಗೆ ಆಯ್ಕೆ ಆಗ್ತಾರೆ ಅನ್ನುವಂತಹ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಎಷ್ಟೋ ಜನರಿಗೆ ಸರ್ ನಮ್ಮ ಮಗ ಇಷ್ಟು ತಗೊಂಡಿದ್ದ ಆಗಿಲ್ಲ ಹಾಗೆ ಹೀಗೆ ಅಂತ. ಸೊ ಸ್ನೇಹಿತರೆ, ಸರಿಯಾಗಿ ಎಷ್ಟೆಷ್ಟು ಅಂಕಗಳು ಯಾವ್ಯಾವ ಮೀಸಲಾತಿ ಮೇಲೆ ಆಧಾರದ ಮೇಲೆ ಕೊಡ್ತಾರೆ. ಓಕೆ, SC ST ಅವರಿಗೆ ಎಷ್ಟು ಕೊಡ್ತಾರೆ, ನಂತರದಲ್ಲಿ OBC general ಇರುವಂತವ್ರಿಗೆ ಮತ್ತೆ ಹುಡುಗರಿಗೆ ಹುಡುಗಿಯರಿಗೆ ಎಷ್ಟೆಷ್ಟು ಅಂಕಗಳಿರುತ್ತೆ ಅಂತ ಅಂದ್ಬಿಟ್ಟು ಸೊ ಅದರ ಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಸೊ ಇದರಲ್ಲಿ ಏನಾಗ್ತಿದೆ ಅಂದ್ರೆ, ಸೊ ಅದೇ ರೀತಿಯಾಗಿ ನಾಳೆ ದಿನ ಅಂದ್ರೆ 23/9/2024, ಸೊ ಕೊನೆಯ ದಿನಾಂಕ ನವೋದಯ ಅರ್ಜಿ ಸಲ್ಲಿಸಲಿಕ್ಕೆ. ಸೊ ಇಲ್ಲಿವರೆಗೂ ಯಾರು ಅರ್ಜಿ ಸಲ್ಲಿಸಿಲ್ಲ ಅಂತವರು ಕೂಡಲೇ ನಾಳೆನೆ ಅರ್ಜಿ ಸಲ್ಲಿಸಿ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗಳನ್ನ ಶೇರ್ ಮಾಡಿ. ಓಕೆ, ಸೊ ನಮ್ಮ ಒಂದು ಈ ಚಾನೆಲ್ನಲ್ಲಿ ನಾವು ಎಷ್ಟೊಂದು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ನವೋದಯ, ಮುರಾರ್ಜಿ, ಆದರ್ಶ, ನಂತರದಲ್ಲಿ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ನಾವು ಕ್ಲಾಸಸ್ನ ಮಾಡಿಬಿಟ್ಟು ಆನ್ಲೈನ್ನಲ್ಲಿ ಹಾಕ್ತಾ ಇದ್ದೀವಿ. ಸೊ ನಿಮ್ಮ ಮಕ್ಕಳಿಗೆ ಸೆಲ್ಫ್ ಸ್ಟಡೀಸ್ ಮಾಡ್ತಾ ಇದ್ರೆ ಅಂಥವ್ರಿಗೆ ಬಹಳ ಯೂಸ್ಫುಲ್ ಆಗುತ್ತೆ. ಸೊ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿಯಾಗಿ ಫಾಲೋ ಮಾಡಿ. ಓಕೆ ಸ್ನೇಹಿತರೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಸಂಸ್ಥೆಯಿಂದ ನಾವು ನವೋದಯ ತರಬೇತಿ ಕೂಡ ಕೊಡ್ತೀವಿ, Siri coaching classes Koppal. So Koppal urban ನಲ್ಲಿರುವಂತ ಯಾರಾದ್ರೂ ವಿದ್ಯಾರ್ಥಿಗಳಿದ್ದಲ್ಲಿ ಇನ್ನೂ ನವೋದಯ ಅರ್ಜಿ ಹಾಕಿದೀವಿ ಸರ್, ಸೊ ತರಬೇತಿಗೋಸ್ಕರ ನಮ್ಗೆ ಗೊತ್ತಿರ್ಲಿಲ್ಲ ಅಂತ ಅನ್ನೋರು ಯಾರು ಇದ್ರೆ, ಸೊ ನಮಗೆ ಶಾಲೆ ಮುಗಿದ ನಂತರ ಅಂದ್ರೆ ಸಂಜೆಯ ಸಮಯದಲ್ಲಿ ನಮ್ಮ ಕ್ಲಾಸಸ್ ನಡೆಯುತ್ತೆ. ಓಕೆ, ಸೊ ಅಂತವ್ರು ಆಸಕ್ತಿ ಯಾರು ಇದ್ರೆ ಸೊ ನಮ್ಮನ್ನ ಕೆಳಗೆ ತೋರಿಸ್ತಕ್ಕಂಥ ನಂಬರ್ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ನಾನು ಹಾಕಿರ್ತೀನಿ. ಸೊ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸೊ ಬಂದು ನಮ್ಮ ಹತ್ರ ತರಬೇತಿ ತಗೊಳ್ಬೋದು. ಓಕೆ, ಸೊ ಮೊದಲನೇದಾಗಿ ನಾವು ನೋಡೋದಾದ್ರೆ ಈ ಒಂದು ಪರೀಕ್ಷೆಯಲ್ಲಿ ಒಟ್ಟು ಪ್ರಶ್ನೆಗಳು ಬಂದು 100 ಪ್ರಶ್ನೆಗಳು ಬರುತ್ತೆ ಸ್ನೇಹಿತರೆ. ಓಕೆ, 100 ಪ್ರಶ್ನೆಗಳು ಬರುತ್ತೆ. ಅದಕ್ಕೆ ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕ, ಅಂದ್ರೆ ಅದು ಕೂಡ 100 ಅಂಕಗಳು. ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇರಲ್ಲ. ನಿಮ್ಮ ಮಕ್ಕಳು ಎಷ್ಟಕ್ಕೆ ಟಿಕ್ ಮಾಡ್ತಾರೆ ಅದರಲ್ಲಿ ಎಷ್ಟು ಸರಿಯಾಗಿರುತ್ತೆ ಅಷ್ಟು ಅಂಕಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಪರೀಕ್ಷಾ ಸಮಯ ಬಂದು 2 ಗಂಟೆ ಇರುತ್ತೆ, 2 ತಾಸುಗಳ ಸಮಯ ಕೊಟ್ಟಿರ್ತಾರೆ, 120 ನಿಮಿಷ ಕೊಟ್ಟಿರ್ತಾರೆ. ಅಷ್ಟರೊಳಗಾಗಿ ನಿಮ್ಮ ಮಕ್ಕಳು ಈ ಒಂದು ಎಕ್ಸಾಮಿನೇಷನ್ಸ್ ಅಂದ್ರೆ 100 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ 100 ಪ್ರಶ್ನೆಗಳನ್ನು ಯಾವ್ಯಾವ ರೀತಿ ಕೊಡ್ತಾರೆ, ಪ್ರಶ್ನೆ ಪತ್ರಿಕೆ ಹೇಗ್ ಬಂದಿರುತ್ತೆ, ಸೊ ಅದ್ರ ಬಗ್ಗೆ ನಾವು ನೋಡೋದಾದ್ರೆ ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದೀನಿ ಸ್ನೇಹಿತರೆ. ಇದೇ ಒಂದು ವಿಷಯವನ್ನ ವಿತ್ ಟಾಪಿಕ್, ಕನ್ನಡದಲ್ಲಿ ಏನ್ ಕೇಳ್ತಾರೆ, ಇಂಗ್ಲಿಷ್ನಲ್ಲಿ ಏನ್ ಕೇಳ್ತಾರೆ, ಗಣಿತದಲ್ಲಿ ಏನೇನ್ ಕೇಳ್ತಾರೆ, ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಜ್ಞಾನ, ಸಮಾಜ ವಿಜ್ಞಾನ ಏನೇನ್ ಕೇಳ್ತಾರೆ ಅಂದ್ಬಿಟ್ಟು ಇನ್ ಡೆಪ್ತ್ ನಿಮಗೆ ಹೇಳಿದೀನಿ. ಸೊ ಅಂತ ವಿಷಯಗಳನ್ನು ಓದ್ಕೊಂಡ್ರೆ 100% ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗೋದು ಖಂಡಿತವಾಗಿ ಸೆಲೆಕ್ಟ್ ಆಗ್ತಾರೆ. ಓಕೆ, ಸೊ ಪ್ರಶ್ನೆ ಪತ್ರಿಕೆ ನೋಡೋದಾದ್ರೆ 20 ಪ್ರಶ್ನೆಗಳು ಬರುತ್ತೆ ಎಲ್ಲಾ ಒಂದು ವಿಷಯದ ಮೇಲೆ, ಅಂದ್ರೆ 5 ವಿಷಯಗಳಿರುತ್ತೆ. ಓಕೆ, ಕನ್ನಡ ಭಾಷೆ ಮೇಲೆ 20 ಪ್ರಶ್ನೆ, 20 ಅಂಕ ಇರುತ್ತೆ. ಇಂಗ್ಲಿಷ್ ಭಾಷೆಗೆ ಸಂಬಂಧಪಟ್ಟಂತೆ 20 ಅಂಕಗಳು, 20. ಗಣಿತ, ವಿಜ್ಞಾನ ಅವು ಕೂಡ 20 20 ಬರುತ್ತೆ, 20 ಅಂಕಗಳಿರುತ್ತೆ. ಸಾಮಾನ್ಯ ವಿಜ್ಞಾನ ನೋಡೋದಾದ್ರೆ ಮತ್ತೆ ಸಮಾಜ ವಿಜ್ಞಾನ ಎರಡರ ಮೇಲೆ ಸೇರ್ಬಿಟ್ಟು ನಿಮಗೆ 20 ಪ್ರಶ್ನೆಗಳು ಬರುತ್ತೆ, ನಿಮಗೆ 20 ಅಂಕಗಳು ಸಿಗುತ್ತೆ. ಓಕೆ, ಸೊ ಹಾಗಾದ್ರೆ ನಮ್ಮ ಮಕ್ಕಳು ಎಷ್ಟು ತಗೊಳ್ಬೇಕು sir marks, right? So last time ನಾವು 2024 ಅಂದ್ರೆ ಮೊನ್ನೆ ಒಂದು 6 month 7 month before exam ಬರ್ದಿದ್ದಾರೆ ಮಕ್ಕಳು. ಮೊನ್ನೆ ಅಂದ್ರೆ ಈ ವರ್ಷ ಮುರಾರ್ಜಿ ಶಾಲೆಗೆ ಆಯ್ಕೆ ಆಗಿದ್ದಾರೆ. ಸೊ ಹೈಯೆಸ್ಟ್ ಮಗು ತಗೊಂಡಿರೋದೇ 92 ಅಥವಾ 93 ಮಾರ್ಕ್ಸ್ ಹೈಯೆಸ್ಟ್ ಇರೋದು ಇಡೀ ಕರ್ನಾಟಕದಲ್ಲಿ. ಓಕೆ, ಸೊ ಅದರ ಆಧಾರದ ಮೇಲೆ ಮತ್ತೆ ಈ ವರ್ಷದ ಕಟ್ ಆಫ್ ಮಾರ್ಕ್ಸ್ ಜೊತೆಗೆ ಹಿಂದಿನ ಒಂದು 4-5 ವರ್ಷಗಳ ಕಟ್ ಆಫ್ ಮಾರ್ಕ್ಸ್ ಮೇಲೆ ನಿಮಗೊಂದು ಈ ಒಂದು ನಿರ್ದಿಷ್ಟವಾದ ಅಂಕಿಗಳನ್ನ ನಾನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಇದೇ ಆಧಾರದ ಮೇಲೆ 100% ಅಂದ್ರೆ ನಿಮಗೆ 90% ಇಷ್ಟು ಸ್ಕೋರ್ ಆದ್ರೆ, ನಾನು ಹೇಳ್ತಾ ಇದ್ದೀನಲ್ವಾ, ಅಷ್ಟು ಸ್ಕೋರ್ ಆದ್ರೆ 100% ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗೋದು ಖಚಿತ. ಓಕೆ, ಸೊ ಎಷ್ಟೆಷ್ಟು ಅಂತ ಮತ್ತೆ ಕ್ಯಾಟಗರಿ ಮೇಲೆ ಇರುತ್ತೆ. ಓಕೆ ಸ್ನೇಹಿತರೆ, ನೀವು ನೋಡ್ಬೇಕಾದ್ರೆ ST ಕ್ಯಾಟಗರಿಲಿರುವಂತಹ ಮಕ್ಕಳು ಮತ್ತೆ SC ಕ್ಯಾಟಗರಿಲಿರುವಂತಹ ಮಕ್ಕಳು ಮಿನಿಮಮ್ ನೀವು 60ರಿಂದ 65 ಅಂಕದ ಮೇಲಿದ್ರೆ ನಿಮಗೆ ಈ ಒಂದು ಶಾಲೆಗೆ ಸೆಲೆಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ST ಅವರಿಗೆ ನೋಡೋದಾದ್ರೆ ಗಂಡು ಮಕ್ಕಳಿಗಾದ್ರೆ 60ರಿಂದ 65, ಹೆಣ್ಣು ಮಕ್ಕಳಿಗಾದ್ರೆ 58ರಿಂದ 65 ಅಂಕಗಳು. ಅಂದ್ರೆ ನಿಮಗೆ 1-2 ಮಾರ್ಕ್ಸ್ ಹೆಚ್ಚು ಕಡಿಮೆ ಇರುತ್ತೆ. ಓಕೆ, SC ಅವರಿಗೆ ನೀವು ಕ್ಯಾಟಗರಿ ಬರ್ತಾ ಇದ್ರೆ ನಿಮ್ಮ ಮಕ್ಕಳು 60ರಿಂದ 65 ಅಂಕಗಳನ್ನ ತಗೊಳ್ಬೇಕಾಗತ್ತೆ. ಓಕೆ, ಸೊ ಅದೇ ಹೆಣ್ಣು ಮಕ್ಕಳು SCಗೆ ಸಂಬಂಧಪಟ್ಟಂತೆ ಹೆಣ್ಣು ಮಕ್ಕಳಿದ್ರೆ ಅವರು 58ರಿಂದ, ಅವರು ಕೂಡ ಒಂದು ಅಪ್ರಾಕ್ಸಿಮೇಟ್ 1-2 ಮಾರ್ಕ್ಸ್ಗಳು ವೇರಿಯೇಷನ್ ಇರುತ್ತೆ ಸ್ನೇಹಿತರೆ. ಓಕೆ, ಬಿಟ್ರೆ 2Bಗೆ ಸಂಬಂಧಪಟ್ಟಂತೆ 70ರಿಂದ 75 ಅಂಕಗಳನ್ನ ತಗೊಳ್ಕೊಳ್ಬೇಕಾಗತ್ತೆ ಯಾರು? ಗಂಡು ಹುಡುಗರು. ಸೊ ಅದೇ ನೀವು ಹೆಣ್ಣು ಮಕ್ಕಳು ನೋಡೋದಾದ್ರೆ 68ರಿಂದ 72 ಅಂಕಗಳನ್ನ ತಗೊಂಡ್ರೆ 100% ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗೋದು. ಸೊ ನಾನು ಹೇಳ್ತಾ ಇರೋದು ಫಸ್ಟ್ ಅಥವಾ ಸೆಕೆಂಡ್ ರೌಂಡ್ ಅಲ್ಲಿ 100% ಆಗ್ತಾರೆ ನಿಮ್ಮ ಮಕ್ಕಳು. ಸೊ 3Aಗೆ ಬರ್ತಕ್ಕಂಥ ಮಕ್ಕಳು ಯಾರಿದ್ದಾರೆ ಅಂತವ್ರು ಗಂಡು ಹುಡುಗರು 75ರಿಂದ 80 ಅಂಕಗಳನ್ನ ತಗೊಳ್ಬೇಕಾಗತ್ತೆ. ಹೆಣ್ಣು ಮಕ್ಕಳು 70ರಿಂದ 75 ಅಂಕಗಳನ್ನ ತಗೊಳ್ಳಬೇಕು ಮಿನಿಮಮ್. ಓಕೆ, ಸೊ ಒಂದು ಅಥವಾ 2 ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ. ಓಕೆ, ಪ್ರತಿ ವರ್ಷ ಆಗ್ತಾ ಇರುತ್ತೆ. ಸೊ 3Bಗೆ ಸಂಬಂಧಪಟ್ಟಂತೆ ಗಂಡು ಮಕ್ಕಳು 80ರಿಂದ 85 ಅಂಕಗಳನ್ನ ತಗೊಳ್ಳಬೇಕು. ನೋಡಿ, 3B ಮತ್ತೆ 2A ಇಲ್ಲಿ ಏನಾಗುತ್ತೆ, 2Aಗೂ ಕೂಡ ಈ 3Bಗೆ ಸಂಬಂಧಪಟ್ಟಂತೆ, ಬಟ್ ವೇಟೇಜ್ ನೀವು OBC ಅಂಡ್ರಲ್ಲಿ ಕ್ಯಾಟಗರಿ ವೈಸ್ ನೋಡೋದಾದ್ರೆ 2A ಮೊದಲು ಪ್ರಿಫರೆನ್ಸ್ ಇರುತ್ತೆ. ಬಟ್ ಇದರಲ್ಲಿ ಏನಾಗುತ್ತೆ, 2Aದಲ್ಲಿ ಬಹಳಷ್ಟು ಕ್ಯಾಸ್ಟ್ಗಳು ಬರುತ್ತೆ. ಹಾಗಾಗಿ ಇದರಲ್ಲಿ ಏನಾಗುತ್ತೆ, ಇದರ ಒಂದು ವೇಟೇಜ್ ಮತ್ತೆ 3Bಗೆ ಸಂಬಂಧಪಟ್ಟಂತೆ ಕಡಿಮೆ ಇದ್ರೂ ಕೂಡ ಅವರ ಒಂದು ವೇಟೇಜ್ಗೆ ಸಮನಾಗಿರುತ್ತೆ. ಓಕೆ, ಸೊ ಅಷ್ಟು 80ರಿಂದ 85 ಅಂಕಗಳನ್ನು ತಗೊಳ್ಬೇಕಾಗತ್ತೆ ಗಂಡು ಮಕ್ಕಳಾದ್ರೆ. ಹೆಣ್ಣು ಮಕ್ಕಳಾದ್ರೆ 78ರಿಂದ 85. ಸೊ 2Aದವರು ಕೂಡ ಆಲ್ಮೋಸ್ಟ್ 1-2 ಅಂಕಗಳನ್ನ ನೀವು ಬಿಟ್ರೆ 80ರಿಂದ 85 ಮಾಡ್ಬೇಕಾಗತ್ತೆ ಗಂಡು ಮಕ್ಕಳು. ಮತ್ತೆ ಹೆಣ್ಣು ಮಕ್ಕಳು 78ರಿಂದ 85 ಅಂಕಗಳನ್ನ ಇಷ್ಟರೊಳಗಡೆ ಬಂದ್ರೆ 100% ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗ್ತಾರೆ ಅಂತ ಅಂದ್ಬಿಟ್ಟು. ಓಕೆ, ಅದೇ ನೀವು ಜನರಲ್ ಮೆರಿಟ್ ಅಲ್ಲಿ ನೋಡೋದಾದ್ರೆ ಮಿನಿಮಮ್ ಸ್ನೇಹಿತರೆ ನೀವು ಸೊ 88 ಇಂದ 90 ಅಂತ ಕೊಟ್ಟಿದ್ದೀನಿ ನಾನು. ಆಲ್ಮೋಸ್ಟ್ ಒಂದು 87, 89, 88 ಆ ರೇಂಜ್ ಅಲ್ಲಿ ಇದ್ರೆ ಮಕ್ಕಳು ಸೆಲೆಕ್ಟ್ ಆಗುವಂತ ಚಾನ್ಸ್. ಯಾಕಂದ್ರೆ ಹೈಯೆಸ್ಟ್ ಮಾರ್ಕ್ಸ್ ಬಂದಿರೋದೇ 93 ಮಾರ್ಕ್ಸ್. ಸೊ ನಿಮ್ಮ ಜನರಲ್ ಮೆರಿಟ್ ಅಲ್ಲಿ ನೋಡೋದಾದ್ರೆ ಸಾಕಷ್ಟು ಮಕ್ಕಳು ಮಾಡ್ತಾರೆ. ಮತ್ತೆ ಮಕ್ಕಳಿಗೆ ಮುರಾರ್ಜಿ ಎಕ್ಸಾಮ್ ಕೂಡ ಬಹಳಷ್ಟು ಟಫ್ ಅನ್ಸುತ್ತೆ ಸ್ವಲ್ಪ ಮಟ್ಟಿಗೆ. ಬಟ್ ಮಕ್ಕಳು ಎಷ್ಟು ಅಭ್ಯಾಸ ಮಾಡಿರ್ತಾರೆ ಅದರ ಬೇಸ್ ಮೇಲೆ ಈ ಒಂದು ಸೆಲೆಕ್ಷನ್. ಯಾಕಂದ್ರೆ ಇಲ್ಲಿ ವಸತಿ ಕೂಡ ಇದೆ ಉಚಿತವಾಗಿ, ಮತ್ತೆ ಶಿಕ್ಷಣ ಕೂಡ ಉಚಿತವಾಗಿ ಕೊಡ್ತಾರೆ. ಹಾಗಾಗಿ ಸಾಕಷ್ಟು ಮಕ್ಕಳು ಅಪ್ಲೈ ಮಾಡಿರ್ತಾರೆ. ಸೊ ಜನರಲ್ ಮೆರಿಟ್ ಹೆಣ್ಮಕ್ಳಾದ್ರೆ 85ರಿಂದ 88. ಓಕೆ, ಸೊ ಅದರ ಮೇಲೆ ಇದ್ರೆ ಹೆಣ್ಮಕ್ಳು ಕೂಡ ಸೆಲೆಕ್ಟ್ ಆಗ್ತಾರೆ. 1-2 ಮಾರ್ಕ್ಸ್ ವೇರಿಯೇಷನ್ ಆಗತ್ತೆ. ಸೊ ಇಷ್ಟು ಅಂಕಗಳಿಗೆ ನೀವು ಬರೀಲೇಬೇಕಾಗತ್ತೆ. ಓಕೆ, ವಿತ್ ಇನ್ 2 ಅವರ್ ಅಲ್ಲಿ ನಿಮ್ಮ ಮಕ್ಕಳು ಬರಿಬೇಕಾಗತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಇವತ್ತಿನ ವಿಷಯ. ಸೊ ಬಹುಶಃ ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೊಳ್ತೀನಿ. ನೀವು ಯಾವ ಕ್ಯಾಟಗರಿಗೆ ಸಂಬಂಧಪಡ್ತೀರಾ ಸೊ ಅದರ ಮೇಲೆ ನಿಮ್ಮ ಒಂದು ಅಂಕಗಳನ್ನ ಆಧಾರವಾಗಿರುತ್ತೆ. ಸೊ ಇಷ್ಟು ನಾನು ಗಮನಿಸಿರುವಂತಹ ವಿಷಯ. ಸೊ ಹಾಗಾಗಿ ಈ ಒಂದು ಅಂಕಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ, ನೀವು ಮನೆಯಲ್ಲೇ ಕುತ್ಕೊಂಡು ವಿಡಿಯೋಗಳು ನೋಡಿಕೊಂಡು ಸೆಲ್ಫ್ ಸ್ಟಡಿ ಕೂಡ ಮಾಡ್ಕೊಳ್ಬೋದು. ಧನ್ಯವಾದಗಳು. Thank you, thank you so much.